ಅತಿಯಾದ ಮಳೆಯಿಂದ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಕುನ್ನೂರು ಗ್ರಾಮದ ಮಾದೇವಿ ಓಲೇಕಾರ್ ಅವರ ಮನೆ ಬಿದ್ದು ಅಪಾರ ಪ್ರಮಾಣದ ಹಾನಿಯುಂಟಾಗಿತ್ತು. ಈ ಸುದ್ದಿ ತಿಳಿದು ವರುಣಗೌಡ ಪಾಟೀಲ್ ಅವರು ತಾವು ಬೆಂಗಳೂರಿನಲ್ಲಿ ಇದ್ದರೂ ಸಹ ತಮ್ಮ ಅಭಿಮಾನಿ ಬಳಗದವರ ಕಡೆಯಿಂದ ತುರ್ತಾಗಿ ಐದು ಸಾವಿರ ರೂಪಾಯಿಗಳನ್ನು ಸಹಾಯಧನದ ರೂಪದಲ್ಲಿ ನೀಡಿರುವುದು ಸ್ವಾಗತಾರ್ಹ ಎಂದು ಕುನ್ನೂರು ಗ್ರಾಮದ ಮುಖಂಡರಾದ ಗಂಗಪ್ಪ ಹುಲ್ಲೂರು ಅವರು ಹೇಳಿದರು. ಶಾಡಂಬಿಯ ಯುವ ಮುಖಂಡರು ಲ್ಯಾಂಡ್ ಲಾರ್ಡ್ ಆದ ವರುಣಗೌಡ ಪಾಟೀಲ್ ಅವರ ಸಹಾಯಧನವನ್ನು ಮನೆ ಬಿದ್ದ ಕುಟುಂಬಕ್ಕೆ ಹಸ್ತಾಂತರಿಸಿ ಮಾತನಾಡಿದ ಅವರು, ಸರ್ಕಾರದಿಂದ ಪರಿಹಾರ ಬರುವುದಕ್ಕಿಂತ ಮುಂಚೆನೆ ನಮ್ಮ ಯುವ ನಾಯಕರಾದ ವರುಣಗೌಡ ಪಾಟೀಲ್ ಅವರು ನೊಂದವರಿಗೆ ಧ್ವನಿಯಾಗಿದ್ದು ಅವರ ಸಹಾಯ ಮಾಡುವ ಗುಣ ಮೆಚ್ಚುವಂತದ್ದು ಎಂದರು. ಇದೇ ವೇಳೆ ಪತ್ರಕರ್ತರಾದ ಬಿಎಸ್ ಹಿರೇಮಠ್ ಹಾಗೂ ಜನಪದ ಕಲಾವಿದ ಶರೀಫ್ ಮಾಕಪ್ಪನವರ ಮಾತನಾಡಿ, ಯುವ ಮುಖಂಡರಾದ ವರುಣಗೌಡ್ರ ಪಾಟೀಲ್ ಅವರ ಜನಪರ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದ್ದವರು. ಕಷ್ಟದಲ್ಲಿದ್ದವರನ್ನು ಕಂಡು ತಕ್ಷಣ ಮಿಡಿಯುವ ಅವರ ಸಹಾಯ ಮಾಡುವ ಗುಣ ಸ್ವಭಾವ ಅಭಿನಂದನೆಗೆ ಅರ್ಹವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಈಗಾಗಲೇ ಬಂದು ತಹಸೀಲ್ ಸಾಹೇಬರು ವೀಕ್ಷಣೆ ಮಾಡಿ ತಕ್ಷಣನೇ ನಾವು ನಾಳೆ ಇಂಜಿನಿಯರ್ ಕಳಿಸ್ತೀವಿ, ನಿಮ್ಗೇನು ಪರಿಹಾರ ಕೊಡೋದು ಕೊಡಿಸ್ತೀವಿ, ಇವತ್ತಿನ ಇವತ್ತ ನೀವು ಮನೆ ಖಾಲಿ ಮಾಡ್ಬೇಕಂತ ಹೇಳಿದ್ರು. ಆದರೆ ಗೌರ್ಮೆಂಟ್ ಪ್ರಕಾರ ಏನು ಬರೋದು ಬರ್ತೈತಿ. ಆದರೂ ನಮ್ಮ ಅರುಣ್ ಪಾಟೀಲ್ ಅವರು ಈ ಇಂಥ ಸಂದರ್ಭದಲ್ಲಿ ಅವ್ರು ಇಲ್ಲಿರ ಕೂಡ ನಮಗೂ ಫೋನ್ ಮಾಡಿ ಹೇಳಿದರು. ಬಸಯ್ಯನವ್ರಿಗೆ, ಶರೀಫ್ ಅವರಿಗೆ ಮತ್ತು ಶಾಡಿಂಬಿ ಎಲ್ಲ ಸಿಬ್ಬಂದಿಯವರಿಗೆ, ನಮ್ಮ ಊರನವ್ರಿಗೆ ಸ್ವಲ್ಪ ಫೋನ್ ಮಾಡಿ ಅವರಿಗೆ ಒಂದು ಸ್ವಲ್ಪ ಕಷ್ಟ ಕಾಲದಲ್ಲಿ ನಂದು ಒಂದು ಏನಾರ ಸಹಾಯ ಇರಲಿಪ್ಪ, ಹೋಗಿ ಮನೆ ಮುಟ್ಟಲು ಹೋಗಿ ಅವರಿಗೆ ನೀವು ಸಹಾಯ ಮಾಡಿ ಬರ್ರಿ ಅಂತೇಳಿ ನಮ್ಮೆಲ್ಲರೂ ಕಳಿಸಿದಾರೆ. ಅವರಿಗೆ ಕೂಡ ಇಲ್ಲಿಂದ ಕೂಡ ಅವರಿಗೆ ತುಂಬ ಧನ್ಯವಾದ. ನಮ್ಮ ಊರ ವತಿಯಿಂದ, ನಮ್ಮೆಲ್ಲ ಬಳಗದ ವತಿಯಿಂದ ಅವ್ರಿಗೆ ಧನ್ಯವಾದವನ್ನು ಹೇಳ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು ಹಾಗೂ ವರುಣಗೌಡ್ರ ಪಾಟೀಲ್ ಅಭಿಮಾನಿ ಬಳಗದ ಸದಸ್ಯರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.